ನಾಡಿನ ಮತದಾರ ಬಂಧುಗಳಿಗೆ ಇವತ್ತು ಮೊದಲನೇ ಹಂತದ ಮತದಾನ ಏನಾಗ್ತಾ ಇದೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ. ಹದಿನಾಲ್ಕು ಕ್ಷೇತ್ರದ ಮತದಾರ ಬಂಧುಗಳಿಗೆ ಪ್ರತಿಯೊಬ್ಬರಲ್ಲೂ ಮನವಿ ಮಾಡಲಿಕ್ಕೆ ಬಯಸ್ತೇನೆ, ಮತದಾನ ನಿಮ್ಮ ಹಕ್ಕು. ತಾವುಗಳು ಇವತ್ತಿನ ದಿನ ಮತಗಟ್ಟೆಗೆ ಹೋಗಿ ತಮ್ಮ ಒಂದು ನ್ಯಾಯಯುತವಾದಂತಹ ನಿರ್ಧಾರಗಳನ್ನು ಮಾಡ್ತಕ್ಕಂಥದ್ರ ಮುಖಾಂತರ ದೇಶದ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಮತದಾನದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮೊದಲನೇದಾಗಿ ಮನವಿ ಮಾಡ್ತೇನೆ. ನನ್ನ ಮತ್ತು ನನ್ನ ಕುಟುಂಬದ ಮತದಾನ ಇರತಕ್ಕಂಥದ್ದು ಮತದಾರರ ಪಟ್ಟಿಯಲ್ಲಿ ನಾನು ನನ್ನ ಶಿಕ್ಷಣವನ್ನು ಮುಗಿಸಿದ ನಂತರ ರಾಮನಗರ ತಾಲೂಕಿನ ಈ ಬಿಡದಿ ಹೋಬಳಿಯ ಕೇತಗನಹಳ್ಳಿ ವಿಲೇಜ್ನ ಒಂದು ಭಾಗದಲ್ಲಿ ನನ್ನ ಭೂಮಿಯನ್ನು ಖರೀದಿ ಮಾಡಿ ನಾನು ಕೃಷಿಯ ಒಂದು ವೃತ್ತಿಯನ್ನು ಪ್ರಾರಂಭ ಮಾಡಿದೆ. ಈ ನನ್ನ ಮತದಾನ ಇರತಕ್ಕಂಥದ್ದು ಇಲ್ಲೇನೆ, ಕೇತಗನಹಳ್ಳಿನಲ್ಲೇ ನನ್ನ ಮತದಾನ ಏನಿದೆ, ನಂದು, ಅನಿತಾ ಕುಮಾರಸ್ವಾಮಿದು ಮತ್ತು ನಿಖಿಲ್ ಕುಮಾರಸ್ವಾಮಿಯ ಮತ ಮತಪಟ್ಟಿಯಲ್ಲಿರ್ತಕ್ಕಂಥದ್ದು ಕೇತಗನಹಳ್ಳಿ ಹಳ್ಳಿಯಲ್ಲಿ. ಇಲ್ಲಿ ಮೂರು ಜನ ಬಂದು ಇವತ್ತು ಮತದಾನ ಮಾಡಿದ್ದೇವೆ. ಈ ಚುನಾವಣೆಯಲ್ಲಿ ನನಗೆ ಎಲ್ಲಾ ರೀತಿಯ ವಿಶ್ವಾಸ ಇರತಕ್ಕಂಥದ್ದು. ಈ ಮೊದಲನೇ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕನಿಷ್ಠ ಹತ್ತರಿಂದ ಹನ್ನೆರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ನ ಮತ್ತು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಯಾವುದೇ ಸಮಸ್ಯೆಗಳಿಲ್ಲದೆ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಜನತೆ ವಿಶ್ವಾಸದೊಂದಿಗೆ ಅಂತಕ್ಕಂಥ ನಂಬಿಕೆ ಇದೆ. ವಿಶೇಷವಾಗಿ ಮಂಡ್ಯದಲ್ಲಿ ಬಹಳ ಹೈಪ್ ಕ್ರಿಯೇಟ್ ಮಾಡಿದ್ರಿ ನೀವುಗಳು, ಯಾಕೆಂದ್ರೆ ಅಲ್ಲೇನು ಹೈಪ್ ಇರಲಿಲ್ಲ, ಇದರ ಮಾಧ್ಯಮದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಟ್ರಿ. ಯಾವ ಮಟ್ಟಕ್ಕಾಯ್ತು ಅಂದ್ರೆ ನರೇಂದ್ರ ಮೋದಿನೂ ಸೈಡ್ ಲೈನ್ ಇಟ್ಟುಬಿಟ್ರಿ ಕರ್ನಾಟಕ ರಾಜ್ಯದ ಮಾಧ್ಯಮದ ಮಿತ್ರರು. ನರೇಂದ್ರ ಮೋದಿನೂ ಮರೆಸ್ಬಿಟ್ರಿ ಕರ್ನಾಟಕ ರಾಜ್ಯದಲ್ಲಿ. ಅದರಿಂದ ನಮಗೆ ಸ್ವಲ್ಪ ಒಳ್ಳೆಯದೇ ಆಯ್ತು. ಕಾಂಗ್ರೆಸ್ ಜೆಡಿಎಸ್ನ ಅಭ್ಯರ್ಥಿಗಳಿಗೆ ತಾವು ನರೇಂದ್ರ ಮೋದಿಗೆ ಕೊಡ್ತಕ್ಕಂಥ ಪ್ರಚಾರವನ್ನ ಸ್ವಲ್ಪ ಕಡಿಮೆ ಮಾಡಿ ಸುಮಲತಾ ಅವರಿಗೆ ಕೊಟ್ಟಂತ ಪ್ರಚಾರ ಏನಿದೆ ನಮ್ಮ ವಿರೋಧಿ ಅಭ್ಯರ್ಥಿಗೆ, ಅದರಿಂದ ಸ್ವಲ್ಪ ನರೇಂದ್ರ ಮೋದಿ ಅವರ ವಿಪರ್ಯ ಕಡಿಮೆ ಮಾಡಿ ಇವತ್ತು ಕರ್ನಾಟಕದಲ್ಲಿ ಜೆಡಿಎಸ್ನ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಸಹಕಾರ ಕೊಟ್ಟಿದ್ದೇವೆ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಏನ್ today first phase of election is going on in Karnataka. I request all the voters, please go for the polling station and franchise your vote. Whatever you take the decision, that will going to be, it is going to be The next future, the development of this country. For that reason, you please put your valuable vote. Don't miss it. My personal request to all voters at this uh, time. Then regarding uh, fourteen as a parliamentary segment, I think according to me, we may achieve ten to twelve seats in this election, combination of J D S and Congress uh, uh, candidates.
How important is this election for you, sir?
No, for not only for me, for this country this is important, according to me, because country is in a bad shape. To development of this country and several problems we have to solve actually. For that reason, this election is crucial for the farming community, according to me. Because from last five years, the central government, they totally neglected the farming community. For that reason, we want a change to protect the interests of the farming community.
Sir, ಒಂದ್ ಸ್ವಲ್ಪ ಹಿಂದೆ
ಏ ಬರೋಣ ನೋಡೋಣ, ಮೂರದಲ್ಲಿ ನಿನಗೆ ಓಟ್ ಹಾಕೋ ಅದೃಷ್ಟ. ಅವ್ರು ಇನ್ನೂ ಹೋಗಿಲ್ಲ, ನಾವಿಲ್ಲಿ ಬಂದು ಅಂತ ಅವರು ಓಟ್ ಬಂದವರು. ನಿಜ ಅಲ್ಲೇ ಟ್ರಾಫಿಕ್ ಜಾಮ್. ಆ ಇದು ತೋರಿಸ್ಬಿಡು. Okay brother, okay brother, thank you brother. ನಾನು ಕಾರವಾರ ಹೋಗ್ತೇನೆ. ಹಾ, ಶಿವಮೊಗ್ಗ ಶಿವಮೊಗ್ಗ ಜವಾಬ್ದಾರಿ ತಗೊಳ್ಳಿ, ಭದ್ರಾವತಿ ತೀರ್ಥ
ನಾಲ್ಕು ಗಂಟೆಗೆ ಹೊರಡ್ತೀನಿ ಇಲ್ಲಿಂದ ಬಿಡ್ತಾ
ನಿಮ್ದೇ ಜವಾಬ್ದಾರಿ. ಶಿವಮೊಗ್ಗ ಗೆದ್ರೆ ನಿಮ್ಮಿಂದ ಗೆಲ್ಲಬೇಕು. ಮೂರು ದಿವಸ ಇರ್ಬೇಕು ಕ್ಯಾಮ್ರಾ. ಓಕೆ, ಎಷ್ಟು ಹಾ ಫಸ್ಟ್ ಟೈಮ್ ಸುರೇಶ್ ಅಣ್ಣಂಗೆ ಆಗ್ತಾ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.